ಸರ್ ನಮಸ್ಕಾರ. ಆ, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ಎರಡು ಮಿಷಿನ್ ತೊಗೊಂಡಿದ್ವಿ ನಾವು. ಇದು ಸ್ವಲ್ಪ ಬೇರಿಂಗು ಮತ್ತು ಅಲೈನ್ಮೆಂಟು, ಸೆಟ್ಟಿಂಗು ಎಲ್ಲ ತುಂಬ ಪ್ರಾಬ್ಲಮ್ ಆಗಿತ್ತು. ಇವ್ರು ಬಂದು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎರಡು ಬೆಲ್ಟ್ ಕಟ್ಟಾಗಿತ್ತು, ಮೋಟ್ರ್ ಬೆಲ್ಟ್ ಕಟ್ಟಾಗಿತ್ತು, ಸ್ವಲ್ಪ ಬೇರಿಂಗ್ಗಳೆಲ್ಲ ಹೋಗಿತ್ತು. ಸ್ವಲ್ಪ ಒಳ್ಳೆ ಕಾಸ್ಟ್ಲಿ ಬೇರಿಂಗೆ ತಂದು ಹಾಕಿದ್ದಾರೆ, ಚೆನ್ನಾಗಿರೋದು. ಇವಾಗ ಸ್ವಲ್ಪ ಫುಲ್ಲು ಸ್ಮೂತಾಗಿ ಓಡ್ತಾ ಇದೆ ಮಿಷಿನ್ನು. ಇವಾಗ ನಾವು ಒಂದು ಹತ್ತು ಕೆ ಜಿ ಹೊಡೆಯೋದಾದ್ರೆ ಇನ್ನೊಂದು ಐದು ಕೆ ಜಿ ಜಾಸ್ತಿ ಹೊಡಿತಾ ಇದ್ದೀವಿ. ಪ್ರೊಡಕ್ಷನ್ ಚೆನ್ನಾಗಿ ಬರ್ತಾ ಇದೆ. ಇವರು ಒಳ್ಳೆ ಸರ್ವಿಸ್ ಕೊಡ್ತಾರೆ. ಆ, ಆ ಥರ ಚೆನ್ನಾಗಿ ಮಾಡಿದ್ದಾರೆ ಕೆಲಸ ಎಲ್ಲ. ನನಗೆ ಇಷ್ಟ ಆಯಿತು.
Thank you sir.
ಹ್ಞೂ.
ನೀಟಾಗಿ ಬರ್ತಾ ಇದೆ.
ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಲೈಕ್ ಮಾಡಿ.